Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal Revanna ಅವರು
ಆರ್ ಅಶೋಕ್ ಅವರು ಗಂಭೀರ ಒಂದು ಆರೋಪ ಮಾಡ್ತಾರೆ ಸರ್. ಅಂದ್ರೆ ಸಿದ್ದರಾಮಯ್ಯನವ್ರ ಕ್ಯಾಬಿನೆಟ್ಟೇ ಇದ್ರ ಹಿಂದೆ ಇದೆ, ಅವರೇ ಕೂತ್ಕೊಂಡು ಇದನ್ನ ಷಡ್ಯಂತ್ರ ರೂಪಿಸಿದ್ದಾರೆ ಅಂತ.
ಖಂಡಿತವಾಗಿ ಇವತ್ತು ಈ ಈ ಪ್ರಕರಣದಲ್ಲಿ ರಾಜಕೀಯ ಮಾಡೋಕೆ ಹೊಂಟಿದ್ದಾರೆ. ಇವತ್ತು ಈಗಾಗಲೇ ಕೂಡ ತನಿಖೆ ನಡೀತಾ ಇದೆ, ಪ್ರಕರಣ ನ್ಯಾಯಾಲಯಕ್ಕೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೂಡ ಇವರು ಬೇರೆ ಏನಿಲ್ಲ ಅವ್ರಿಗೆ. ಯಾಕಂದರೆ ಅವರ ಅವರ ಇಬ್ಬರು ಒಂದು ಇದು ಏನು ಪಕ್ಷದ ಅಲಯನ್ಸ್ ತುಂಬ ಅವ್ರಿಗೆ ಪೆಟ್ಟಾಗಿದೆ. ರೇವ ರೇವಣ್ಣ ಪ್ರಜ್ವಲ್ ಅವರ ಏನು ಪ್ರಕರಣ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಕೂಡ ಅದು ಖಂಡಿತವಾಗಿ ನಮ್ಮ ಕರ್ನಾಟಕದಲ್ಲಿ ಭಾಳ ದೊಡ್ಡ ಪೆಟ್ಟನ್ನು ಕೊಡ್ತಾ ಇದೆ ಅವ್ರಿಗೆ. ಹಾಗಾಗಿ ಅವರು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಆ ಸೋಲಿನ ಹತಾಶೆಯಿಂದ ಈ ಭಾಗದ ಅವ್ರು ಮಾಡಿದಂಥ ಕೃತ್ಯಗಳನ್ನು ಬಹಿರಂಗವಾಗಿ ಆಗ್ತಾ ಇದೆ ಅಂತ ಹೇಳಿ ತಿಳಿದ ಮೇಲೆ ಬಿ ಜೆ ಪಿಯವರು ಅದನ್ನು ಸಮರ್ಸ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಬಟ್ ಇದರಿಂದ ಯಾರು ಷಡ್ಯಂತ್ರ ಇಲ್ಲ, ಯಾರು ಪಾಪ ಮಾಡಿರ್ತಾರೋ ಅದು ಮಾಡಲೇಬೇಕಾಗುತ್ತೆ. ಅದನ್ನು
ಅಂದರೆ ಒಬ್ಬ ಮಹಾನ್ ನಾಯಕರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ DKShivakumar.
ಅದು ಗೊತ್ತಿಲ್ಲ, ಮಹಾನ್ ನಾಯಕರಂದ್ರೆ ಯಾರು ಅವರು?
ಅಲ್ಲ, ರಮೇಶ್ ಜಾರಕಿಹೊಳಿ ಅವರು ಇದು ಆದಾಗಲೂ
ಯಾರು ನಾವು ಕಾತುರದಿಂದ ಕಾಯ್ತಾ ಇದ್ವಿ ಆ ಮಹಾನ್ ನಾಯಕ ಯಾರು ಅಂತೇಳಿ. ಮಹಾನ್ ನಾಯಕ ಯಾರು? ಬಿ ಜೆ ಪಿ ಪಕ್ಷದಲ್ಲಿದ್ದವರಾ ಅಥವಾ ಜೆ ಡಿ ಎಸ್ ಪಕ್ಷದಲ್ಲಿದ್ದವರಾ? ಯಾವ ಪಕ್ಷದಲ್ಲಿದ್ದವರು? ನಮ್ಮ ಪಕ್ಷದಕ್ಕಂತೂ ಅವ್ರು ಹೇಳಕ್ಕೆ ಬರೋದಿಲ್ಲ. ಅವರು
ಕುಮಾರ್ ಅವರ ಮೇಲೆ ನೇರ ಆರೋಪ ಮಾಡ್ತಾ ಇದ್ದಾರೆ ಸರ್.
ಮಾಡ್ತಾರೆ ಆರೋಪ ಮಾಡೋದ್ರಲ್ಲಿ ಬರೀ ಆರೋಪ ಇರ್ತದೆ. ಯಾಕಂದರೆ ಅವ್ರಿಗೆ ಬೇರೆ ಅವಕಾಶಗಳಿಲ್ಲ. ಯಾಕಂದರೆ ಇವಾಗ ಈಗಾಗಲೇ ಕೂಡ ಅವ್ರು ಯಾರು ಡ್ರೈವರ್ ಅದನ್ನು ಅದನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅನೇಕ ಬಾರಿ ಹೇಳಿಕೆಯನ್ನು ಮಾಧ್ಯಮದಲ್ಲೇ ಕೊಟ್ಟಿದ್ದಾರೆ. ಇದಕ್ಕೆ ಯಾರು ಸಂಬಂಧ ಇಲ್ಲ, ನನ್ನ ವೈಯಕ್ತಿಕ ಸಂಬಂಧ ಅಂತೇಳಿ ಹೇಳ್ತಾ ಇದ್ರು ಅವರು. ಆ ಸಂದರ್ಭದಲ್ಲಿ ಬೇರೆ ಪಕ್ಷದ ಮೇಲೆ ಒಂದು ಗೂಬೆ ಕೂರಿಸೋದು ಸರ್ವೇ ಸಾಮಾನ್ಯ. ಬಟ್ ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ಅವರು ಕೂಡ ಈ ರೀತಿಯಾದಂಥ ಹೇಳಿಕೆ ಕೊಡೋದು ಉತ್ತಮ ಅಲ್ಲ. ಯಾಕಂದರೆ ಇವತ್ತು ನಮ್ಮ ಡಿ ಸಿ ಎಮ್ ಉಪಮುಖ್ಯಮಂತ್ರಿ ಮೇಲೆ ಒಂದು ಕಪ್ಪು ಚುಕ್ಕೆಯನ್ನು ತರುವಂಥದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಅದರಲ್ಲಿ ಜೆ ನಮ್ಮ ಮಾನ್ಯ ಡಿ ಸಿ ಎಮ್ ಶಿವಕುಮಾರ್ ಅವರು ಅವರ ಪಾತ್ರ ಇದರಲ್ಲಿ ಏನೂ ಇಲ್ಲ. ಅವರು ವಿನಾಕಾರಣ ಗೂಬೆ ಕೂಡಿಸ್ತಾ ಇದ್ದಾರೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ ನಾನು.
ಸರ್, ಈ ಪ್ರಕರಣ ಏನಾದರೂ ಈ ಭಾಗದಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಿತ್ತು, ಅದು ಪ್ರಭಾವ ಬೀರುತ್ತೆ ಅಂತ ಅನ್ಸುತ್ತೆ?
ಖಂಡಿತವಾಗಿ ಪ್ರಭಾವ ಬಿದ್ದೇ ಬೀರುತ್ತೆ ಇದು. ಯಾಕಂದರೆ ಮಹಿಳೆಯರ ಮೇಲಿರುವಂಥ ಅತ್ಯಾಚಾರಗಳು ಇವತ್ತೇನು ಅದನ್ನೆಲ್ಲ ಕೂಡ ಬಹಿರಂಗವಾಗಿ ಮಾಧ್ಯಮದವರೇ ತಾವು ಬೆಳಕು ಚೆಲ್ಲಿದ್ದಾರೆ. ಇವತ್ತು ಯಾರೋ ಕೊಟ್ಟಿದ್ದರಂತಲ್ಲ, ಪೆನ್ ಡ್ರೈವ್ದು ಒಂದು ಒಂದು ಪೆನ್ ಡ್ರೈವ್ ಅಂದರೆ ಅದು ಇಡೀ ರಾಜ್ಯಕ್ಕೆ ಬೆಳಕು ಚೆಲ್ಲಿದಂಥವ್ರು ತಾವು ಮಾಧ್ಯಮದವರು. ಇವತ್ತು ಮಾಧ್ಯಮದವರು ಅದನ್ನು ಬೆಳಕಿಗೆ ಚೆಲ್ಲಿ ಬೆಳಕಿಗೆ ತಂದಿದ್ದಾರೆ. ಆ ಪ್ರಕರಣದಲ್ಲಿ ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗೇ ಆಗುತ್ತೆ. ಯಾಕಂದರೆ ನಮ್ಮ ದೇಶ ಯಾವತ್ತೂ ಕೂಡ ಒಂದು ಸಂಸ್ಕೃತಿ ಇರುವಂಥ ದೇಶ. ಹೆಣ್ಮಕ್ಳ ಮೇಲೆ ಒಂದು ಭಾಳ ಗಂಭೀರವಾದಂಥ, ಅಂದರೆ ಹೆಣ್ಮಕ್ಳ ಮೇಲೆ ಒಂದು ಗೌರವ ಕೊಡುವಂಥದ್ದು ಒಂದು ದೇಶ ಇವತ್ತು. ಈ ದೇಶದಲ್ಲಿ ಇಂಥದ್ದು ಅನೇಕ ಪ್ರಕರಣಗಳಾಗಿದ್ದಾವೆ. ಬಟ್ ಈ ಪ್ರಕರಣ ಚುನಾವಣೆ ಹಂತ ತಂದ ಆದಾಗ ಇದು ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗುತ್ತೆ. ಅವ್ರಿಗೆ ಅವ್ರಿಗೆ ಏನು ಇವತ್ತೇನು ಒಪ್ಪಂದದ ಇವತ್ತೇನು ಅಲಯನ್ಸ್ ಪಾರ್ಟಿ ಇದಾವಲ್ಲ, ಅವ್ರಿಗೆ ಖಂಡಿತವಾಗಿ ಅವ್ರಿಗೆ ಹಿನ್ನಡೆ ಆಗೇ ಆಗುತ್ತೆ.
ಪಾಂಡವರ ಯುದ್ಧ ಎಲ್ಲಿಗೆ ಬಂತು ಸರ್? ಈ ಕೊನೆ ಹಂತಕ್ಕೆ
ನೂರಕ್ಕೆ ನೂರು ಪರ್ಸೆಂಟ್ ಅಲ್ಲ, ಈಗಾಗಲೇ ಕೂಡ ಧರ್ಮದ ಯುದ್ಧ ಅಲ್ಲ, ಈಗಾಗಲೇ ಕೂಡ ಈ ಯುದ್ಧದಲ್ಲಿ ಧರ್ಮ ಜಯ ಗಳಿಸ ತಾವು ನೋಡ್ತೀರಿ.
ಕೌರವರು ಅವಾಗ ಸತ್ತೋದ್ರು.
ಧರ್ಮದ ಪರವಾಗಿ ಇವತ್ತು ಮತದಾನ ನಡೀತಾ ಇದೆ. ಇವತ್ತು ಕಾಂಗ್ರೆಸ್ನವರು ಯಾವತ್ತೂ ಕೂಡ ಧರ್ಮದ ಪರವಾಗಿರುವಂಥವ್ರ ಬಗ್ಗೆ ಹೇಳಿದಾಗನೇ ನಾನು ಪಾಂಡವರು ಅಂತ ಹೇಳ್ತೀನಿ.
ಎಷ್ಟು ಲೀಡ್ ಆಗ್ಬೋದು ಸರ್ ಈಗ?
ಇಲ್ಲಿ ಖಂಡಿತವಾಗಿ ಒಂದು ಎರಡೂವರೆ ಲಕ್ಷ ಅಂತರದಲ್ಲಿ ನಾವು ಗೆಲ್ಲಿತೀವಿ ನಾವು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.